ಹೂವಿನ ಹಡಗಲಿ: ಮಕ್ಕಳಲ್ಲಿ ಅಡಗಿರುವ ಸೃಜನಶೀಲತೆ ಪ್ರೇರೇಪಿಸುವ ಕೆಲಸ ಆಗಬೇಕು ಎಂದು ಉಪಪ್ರಾಂಶುಪಾಲ ರವೀಂದ್ರನಾಥ ಬಿ ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಸೊಪ್ಪಿನ ಕಾಳಮ್ಮ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಗುರುವಾರ ಪಟ್ಟಣ ವ್ಯಾಪ್ತಿಯ 2025-26ನೇ ಸಾಲಿನ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪ್ರತಿಭಾ ಕಾರಂಜಿ ಸಂಚಾಲಕ, ಕನ್ನಡ ವಿಷಯ ಶಿಕ್ಷಕ ರಾಮಪ್ಪ ಕೋಟಿಹಾಳ ಸ್ಪರ್ಧೆಗಳ ಕುರಿತು ಮಾಹಿತಿ ನೀಡಿದರು. ಮುಖ್ಯಗುರು ಸುರೇಶ್ ಅಂಗಡಿ, ತಾಲೂಕು ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ಗಡ್ಡಿ ಶಿವಕುಮಾರ್, ದೈಹಿಕ ಶಿಕ್ಷಕರಾದ ಯಂಕಾ ನಾಯ್ಕ್, ಶಿಕ್ಷಕರಾದ ಮುದ್ದಿ ಕಸ್ತೂರಿ, ಲಲಿತಾ, ಪೂರ್ಣಿಮಾ, ಸುಮಂಗಲ, ಶೋಭಾ, ಬಸಪ್ಪ, ವೀರೇಶ್ ರೇವಡಿ, ಬಸಮ್ಮ ಅಕ್ಕಿ, ಮೌಲಾಸಾಬ್ ಇತರರು ಇದ್ದರು.
ಹಿಂದೂ है, वहाँ मुसलमान है। हिंदू मुसलमान नाम तो है, दोनों का मतलब एक है। हिंदू मुसलमान नाम तो है, दोनों का मतलब एक है।
ಅಕ್ಷರ ಕಲಿಯಿರಿ, ಶಿಕ್ಷಣ ಬೆಳೆಸಿರಿ, ಸಾಕ್ಷರರಾಗಿ ಬಾಳಿರಿ.
ಹೌದೇನ್ರಿಪ್ಪ? हम सब लोगों को अक्षर सीखना चाहिए। ಅಕ್ಷರ ಕಲಿಯಿರಿ, ಶಿಕ್ಷಣ ಬೆಳೆಸಿರಿ, ಸಾಕ್ಷರರಾಗಿ ಕಲಿಯಿರಿ, ಸಾಕ್ಷರರಾಗಿ ಕಲಿಯಿರಿ. ಕಲಿಯಲಾರದವ ಕತ್ತೆಯೂ ಆಕಾನ್ರಿ, ಎದ್ದರೆ ಬಿದ್ದರೆ ಗೆದ್ದಾನ್ರಿ.
ಹೌದೇನ್ರಿಪ್ಪ?
हम सब लोग कत्ते नहीं होना चाहिए। ವಾರೆ ವಾಹ್! ಕಲಿಯಲಾರದವ ಕತ್ತಿಯೂ ಆಕಾನ್ರಿ, ಎದ್ದರೆ ಬಿದ್ದರೆ ಗೆದ್ದಾನ್ರಿ, ಎದ್ದರೆ ಬಿದ್ದರೆ ಗೆದ್ದಾನ್ರಿ.